ತಿಟ್ಟು ಹತ್ತಿ ತಿರುಗಿ ನೋಡ್ಯಾಳ, ತವರನ್ನು ತೊರೆದು ಹೋಗಬೇಕು, ಗಂಡನ ಮನೆಯೇ ನಿನ್ನ ಬದುಕು ಅಂತ ಹೇಳಿ ಕಳಿಸುವಂಥ ಸನ್ನಿವೇಶ. ಇಲ್ಲಿ ತಾನು ಬಾಲ್ಯದಲ್ಲಿ ಆಡಿ ಬೆಳೆದ ವಾತಾವರಣನ ಕಡೆ ಕ್ಷಣಕ್ಕೆ ಕಣ್ಣು ತುಂಬ್ಕೋಬೇಕು ಅಂತ ಹೇಳಿ ತಿರುಗಿ ನೋಡ್ತಾಳೆ. ಹೊಸ ಹೊಸ ಸಂಪ್ರದಾಯಗಳನ್ನ, ಆಚರಣೆಗಳನ್ನ ಮಾಧ್ಯಮಗಳು ಸೃಷ್ಟಿ ಮಾಡ್ತಾ ಇದ್ದಾವೆ. ಅದು ಯಾವಾಗಲೂ ಬದಲಾವಣೆ, ಕಾಲಘಟ್ಟಕ್ಕೆ ಬದಲಾವಣೆ ಆಗ್ತಾನೇ ಹೋಗ್ತದೆ. ಈಗ ಭಾಳ ಹಿಂದೇನೋ ಇತ್ತು, ಅದು ಈಗಲೂ ಇರಬೇಕು ಅನ್ನೋದಿಲ್ಲ. ಮೌಖಿಕವಾಗಿ ಮಾತಾಡ್ತಾ ಮಾತಾಡ್ತಾ ಆ ಕಾಲಘಟ್ಟಕ್ಕೆ ಸಂಬಂಧಪಟ್ಟಂಗೆ ಉಳ್ಕೋತಾ ಹೋಗ್ತದೆ. ಹಳೆ ಗಾದೆಗಳೆಲ್ಲ ನಮ್ಮ ಜೊತೆ ಇದ್ದಾವೆ. ಎಷ್ಟೋ ಸಾರಿ ಆ ಗಾದೆಗಳನ್ನು ನಾವು ನುಡಿಗಟ್ಟುಗಳನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಸೋತೋಗ್ಬಿಡ್ತೀವಿ. ನಿಮಗೆ ಒಂದು ಸಣ್ಣ ಪ್ರಸಂಗನ ಹೇಳ್ತೀನಿ ನಾನು ಒಂದು ಕತೆ ರೂಪದಲ್ಲಿ. ನಮ್ಮ ಜನಪದದಲ್ಲಿ ಒಂದು ಮದುವೆಗೆ ಸಂಬಂಧಪಟ್ಟಂಗೆ ಮದುವೆ ಆದ ಹೆಣ್ಣು ಮಗಳು ವಧು ತನ್ನ ಗಂಡನ ಮನೆಗೆ ಹೋಗುವಾಗ ಕಡೆ ಕ್ಷಣ ತನ್ನ ತವರನ್ನ ಪೂರ್ತಿ ತೊರೆದು ಗಂಡನ ಮನೆಗೆ ಹೋಗುವ ಸನ್ನಿವೇಶನ ಜನಪದದ ನಮ್ಮ ಜನಪದರು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ. ಏನು ಹೇಳ್ತಾರೆ ಅಂದರೆ, ತಿಟ್ಟು ಹತ್ತಿ ತಿರುಗಿ ನೋಡ್ಯಾಳ ಅಂತ. ಇಷ್ಟೇ ಉದ್ದ, ಹೆಚ್ಚಿಗೆ ಇಲ್ಲ. ತಿಟ್ಟು ಹತ್ತಿ ತಿರುಗಿ ನೋಡ್ಯಾಳ ಅಂದರೆ ದಿಬ್ಬದ ಮೇಲೆ ನಿಂತು ತನ್ನ ತವರನ್ನ ನೋಡಿದಾಳೆ ಅಂತ. ಮದುವೆ ಆಗಿರುತ್ತೆ, ಮದುವೆಯಲ್ಲಿ ಮಧ್ಯಾಹ್ನ ಎಲ್ಲ ಮದುವೆಯಲ್ಲಿ ಸಂಬಂಧಿಕರು, ಸ್ನೇಹಿತರು, ಹಿತೈಷಿಗಳು ಎಲ್ಲ ಬಂದು ಸೇರ್ಕೊಂಡಿರ್ತಾರೆ. ಟ್ರೆಡಿಷನಲ್ ಮ್ಯಾರೇಜು, ಊಟನೂ ಆಗಿರುತ್ತೆ. ಊಟ ಆದ ನಂತರದಲ್ಲಿ ಹೆಣ್ಣು ಒಪ್ಸೋ ಶಾಸ್ತ್ರ ಅಂತ ಹೇಳಿ ಒಂದಿರುತ್ತೆ, ನಿಮಗೆಲ್ಲ ಗೊತ್ತದು. ಮಧ್ಯಾಹ್ನದ ನಾಲ್ಕು ಗಂಟೆ ಐದು ಗಂಟೆ ಆ ಕಾಲದಲ್ಲೆಲ್ಲ ದಿಬ್ಬಣ ಗಾಡೀಲಿ ಹೋಗಬೇಕಿತ್ತು, ಇಲ್ಲ ಅಂದರೆ ನಡ್ಕೊಂಡು ಹೋಗಬೇಕಿತ್ತು. ಈ ಥರದ ವೇ ವಾಹನದ ವ್ಯವಸ್ಥೆ ಏನೂ ಇರಲಿಲ್ಲ. ಒಂದು ಭಾವನಾತ್ಮಕ ಕ್ಷಣದ ಸಂದರ್ಭನ ಎದುರು ನೋಡ್ತಾ ಇರ್ತಾರೆ ಕುಟುಂಬ. ಅಕ್ಕ ತಂಗಿಯರು, ಭಾವಂದಿರು, ಒಡನಾಡಿಗಳು, ಸ್ನೇಹಿತರು ಎಲ್ಲ ಆ ಮದುಮಗಳಿಗಿರ್ತಾಳೆ. ಹೆಣ್ಣನ್ನು ಒಪ್ಪಿಸ್ಕೊಡೋ ಶಾಸ್ತ್ರದಲ್ಲಿ ಇಡೀ ಕುಟುಂಬ ಅಲ್ಲಿ ಸಾಕ್ಷಿಯಾಗುತ್ತೆ. ಹೆಣ್ಣನ್ನ ಇಲ್ಲಿ ಇಷ್ಟೆಲ್ಲ ವಾತಾವರಣದಲ್ಲಿ ಬಾಲ್ಯ ಕಳೆದು ಯೌವನದಲ್ಲಿ ಬಂದು ಇನ್ನೇನು ಮದುವೆ ಆಗಿ ಹೋಗುವ ಸಂದರ್ಭದಲ್ಲಿ ಹೆಣ್ಣನ್ನ ಇನ್ನಿಲ್ಲ, ನಿನ್ನ ತವರನ್ನ ತೊರೆದು ಹೋಗಬೇಕು, ಗಂಡನ ಮನೆಯೇ ನಿನ್ನ ಬದುಕು ಅಂತ ಹೇಳಿ ಕಳಿಸುವಂಥ ಸನ್ನಿವೇಶ. ಆ ಭಾವನಾತ್ಮಕ ಕ್ಷಣದಲ್ಲಿ ಎಲ್ಲರೂ ಕಣ್ಣುಗಳು ನೀರಾಡ್ತಾ ಇರ್ತವೆ. ಆದರೆ ಆ ಹೆಣ್ಣನ್ನ ಗಂಡನ ಮನೆಗೆ ಒಪ್ಪಿಸಿ, ಆ ಮಾವ ಅತ್ತೆಯವರಿಗೆ ಒಪ್ಪಿಸಿ, ಗಂಡನಿಗೆ ಒಪ್ಪಿಸಿ ಕಳಿಸ್ಕೊಡ್ತಾರೆ. ಆ ಹೆಣ್ಣು ಮಗಳು ಆ ದಿಬ್ಬಣದ ಜೊತೆ ಹೋಗಿ ಸಾಗಿ ಹೋಗ್ತಾಳೆ. ಯಾವುದೋ ಈ ಪೀಕು, ಈ ತುದಿಯಲ್ಲಿ ಬಂದು ನಿಂತಾಗ ಆ ಮದುಮಗಳಿಗೆ ತನ್ನ ತವರನ್ನು ನೋಡಬೇಕು ಅಂತ ಅನಿಸುತ್ತೆ. ಅಂದರೆ ಕಡೆ ಕ್ಷಣ, ಇನ್ನು ಆ ಕಡೆ ಇಳಿದು ಬಿಟ್ರೆ ಗಂಡನ ಮನೆ, ಹೊಸ ವಾತಾವರಣ, ಹೊಸ ಪರಿಚಯ. ಇಲ್ಲಿ ತಾನು ಬಾಲ್ಯದಲ್ಲಿ ಆಡಿ ಬೆಳೆದ ವಾತಾವರಣನ ಕಡೆ ಕ್ಷಣಕ್ಕೆ ಕಣ್ಣು ತುಂಬ್ಕೋಬೇಕು ಅಂತ ಹೇಳಿ ತಿರುಗಿ ನೋಡ್ತಾಳೆ. ಆ ತಿರುಗಿ ನೋಡುವ ಕ್ಷಣ ಹೇಗಿರುತ್ತೆ ಅಂದರೆ, ಒಂದು ಕಡೆಯಿಂದ ಸೂರ್ಯ ಮುಳುಗ್ತಾ ಇರ್ತಾನೆ, ಬಂಗಾರದ ಕಿರಣಗಳು ಆ ಮದುಮಗಳ ಮುಖದ ಮೇಲೆ ಬೀಳ್ತಾ ಇರ್ತದೆ. ಬಹಳ ಭಾವುಕಳಾಗಿ ಇಡೀ ತನ್ನ ತವರನ್ನ ನೆನಪು ಮಾಡಿಕೊಂಡು ಆಕೆ ಒಂದು ಕ್ಷಣದಲ್ಲಿ ಕಣ್ಣು ನೀರನ್ನ ಒಂದು ತೊಟ್ಟನ್ನ ಆ ನೆಲಕ್ಕೆ ಚೆಲ್ತಾಳ ಅವಳು. ಇನ್ನು ಆ ಕಡೆ ಇಳಿದ್ರೆ ಗಂಡನ ಮನೆ, ಹೊಸ ಪ್ರಪಂಚ. ಇದನ್ನ ಇಂಥ ಸನ್ನಿವೇಶನ ಒಂದು ವರ್ಡಲ್ಲಿ ನಮ್ಮ ಜನಪದರು ತಿಟ್ಟಹತ್ತಿ ತಿರುಗಿ ನೋಡ್ಯಾಳ ಅಂತ ಹೇಳಿ ಬಣ್ಣಿಸ್ತಾರೆ. ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಇವತ್ತು ಸಂಸ್ಕೃತಿ ಆಚರಣೆ ಎರಡೂ ಬೇರೆ ಆಗಿದೆ. ಹೊಸ ಹೊಸ ಸಂಸ್ಕೃತಿ ಏನು ಸಂಪ್ರದಾಯಗಳು ಆಚರಣೆಗಳನ್ನ ನಮ್ಮ ಮಾದ್ಯಮಗಳೇ ಬಿತ್ತುತ್ತಾ ಇದೆ. ಇಲ್ದಿದ್ರೆ ಯಾವುದೋ ಪೂಜೆ ನೆಪದಲ್ಲಿ, ಯಾವುದೋ ಆಚರಣೆ ನೆಪದಲ್ಲಿ, ಯಾವುದೋ ಒಳ್ಳೇದಾಗುತ್ತೆ ಅಂತ ಹೇಳಿ ನೆಪದಲ್ಲಿ ನೀವು ಹೊಸ ಹತ್ತಾರು ಸಂಪ್ರದಾಯಗಳು ನಮಗೆ ಚಾಲ್ತಿಗೆ ಬರ್ತಾ ಇದ್ದಾವೆ. ನಮಗೆ ಆಶ್ಚರ್ಯ ಆಗತ್ತೆ, ಇದು ಯಾವುದು ನಮ್ಮ ಹಿರಿಯರನ್ನೆಲ್ಲ ಕೇಳಿದ್ರೆ ಅಯ್ಯೋ ಇದು ಯಾವುದು, ಇದು ಇರಲಿಲ್ಲ ನಮ್ಮಲ್ಲೆಲ್ಲ, ಇದು ಹಿಂಗಿತ್ತು, ಈ ಥರ ಇತ್ತು, ಅಷ್ಟೇ ಇತ್ತು, ಇದು ಇರಲಿಲ್ಲ ಅಂತ. ಹೊಸ ಹೊಸ, ನಾನು ಆಗಲೇ ಅದಕ್ಕೆ ಹೇಳಿದ್ದು, ಹೊಸ ಹೊಸ ಸಂಪ್ರದಾಯಗಳನ್ನು ಆಚರಣೆಗಳನ್ನು ಮಾಧ್ಯಮಗಳು ಸೃಷ್ಟಿ ಮಾಡ್ತಾ ಇದ್ದಾವೆ. ಅವಕ್ಕೆ ನಿಜವಾಗ್ಲೂ ಹುಡುಕಕ್ಕೆ ಹೋದರೆ ಯಾವುದೇ ಥರದ ಮೌಲ್ಯವೇ ಇಲ್ಲ, ಅರ್ಥವೂ ಇಲ್ಲ, ಏನೂ ಇಲ್ಲದೆ ಇರೋಂಥ. ಅಂದರೆ ಅಲ್ಲಿ ಎಲ್ಲೋ ಒಂದು ಕಡೆ ಹಣದ ಚಲಾವಣೆಗೆ ಏನು ಪೂರಕವಾಗಿ ಬೇಕೋ, ಅದರಿಂದ ಯಾರಿಗಾರು ಒಂದು ನಾಲ್ಕು ಜನಕ್ಕೆ ಉದ್ಯೋಗ ಸೃಷ್ಟಿಯಾಗಬೇಕೋ ಅಂಥದ್ದಕ್ಕೆ ಮಾತ್ರ ಹೊಸ ಸಂಪ್ರದಾಯಗಳು ಆಚರಣೆ ಆಗ್ತವೆ. ನೀನು ಮಾಧ್ಯಮಗಳಲ್ಲಿ, ಧಾರಾವಾಹಿಗಳ ಮೂಲಕ ಹೆಚ್ಚು ಸೀರಿಯಲ್ಗಳಲ್ಲಿ ಬರೋದು ನೋಡ್ತೀವಿ. ನಾನು ಇತ್ತಿ ನಾವು ಏನು ಟಿ ವಿನೇ ನೋಡೋದಿಲ್ಲ, ಅದು ಬೇರೆ ಪ್ರಶ್ನೆ. ಆದರೆ ನೋಡಿದವಾಗ ನಮಗೆ ಆಶ್ಚರ್ಯ ಆಗ್ತದೆ, ಇವನ್ನೆಲ್ಲ ಯಾತಕ್ಕೆ ಇವನ್ನ ಹೊಸ ಭಾಳ ಯೋಚನೆ ಮಾಡಿದ್ರೆ ಅದು ಬೇಕು ಅನ್ನೋ ಕಾರಣಕ್ಕಾಗಿ ಅದು ಹಂಗೆ ತರೋದ್ರ ಮೂಲಕ. ಈಗ ವಾಸ್ತು ಅಂತ ಬಂತಲ್ಲ, ಈಗ ಮಲೆನಾಡಿನಲ್ಲಿ ಬಹುತೇಕ ಮನೆಗಳಲ್ಲಿ ಎದುರುಗಡೆ ತುಳಸಿ ಕಟ್ಟೆ ಇರ್ತಿತ್ತು, ಶ್ರದ್ಧಾ ಕೇಂದ್ರ ತುಳಸಿ ಕಟ್ಟೆ ಆಗಿತ್ತು, ಎಲ್ಲ ಪೂಜೆ ಪುನಸ್ಕಾರಗಳು ಅಲ್ಲಿ ನಡೀತಾ ಇದ್ವು. ಈಗ ಹೊಸ ಮನೆ ಕಟ್ಟುವಾಗ ಮನೆ ಒಳಗಡೆನೆ ದೇವಸ್ಥಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಸುತ್ತು ಬರೋದ್ರಲ್ಲೇ ಕಾಲ ಕಳೆಯೋದ್ರ ಮೂಲಕ ಬೇರೆ ಬೇರೆ ವಿಷಯಗಳಿಗೆ ಗಮನ ಕೊಡದೇ ಇರೋಂಥ ಸಂದರ್ಭದಲ್ಲಿ ನಾವಿದ್ದೀವಿ. ಮನೆ ಒಳಗಡೆನೆ ಒಂದು ದೇವ್ರ ಮನೆ ಅಂತ ಎಲ್ಲೂ ಇರಲೇ ಇಲ್ಲ. ದ್ವಾರ ಬಾಗಿಲು ಇರ್ತಿತ್ತು, ಅದಕ್ಕೆ ಮೇಲ್ಗಡೆ ಎಲ್ಲ ಸಾಲಾಗಿ ಅವರು ಇಷ್ಟದ ಫೋಟೋಗಳನ್ನೆಲ್ಲ ಹಾಕಿರ್ತಿದ್ರು. ಅದಕ್ಕೆ ಪ್ರತಿನಿತ್ಯ ಪೂಜೆ ಮಾಡೋದ್ರ ಮೂಲಕ ಏನೋ ಒಂದು ಮನೆ ಒಳಗಡೆ ಇಡೀ ಮನೆಗೆ ಸಂಬಂಧಪಟ್ಟಂಗೆ ಏನೋ ನಡೀತಾ ಇದೆ ಅಂತ ಅನಿಸ್ತಾ ಇತ್ತು. ಇವತ್ತು ಹಾಗಲ್ಲ, ದೇವ್ರನ್ನು ಕೂಡ ಒಂದು ಕಾಂಪ್ಯಾಕ್ಟ್ ಆಗಿ ಒಂದು ಕಡೆ ಇಟ್ಟು ಅಲ್ಲಿ ಮಾತ್ರ ಇದು ಮಾಡೋಂಥ ಒಂದು ವ್ಯವಸ್ಥೆಗೆ ನಾವು ಹೋಗಿದ್ದೀವಿ. ಹಾಗಾಗಿ ಸಂಪ್ರದಾಯ ಆಚರಣೆಗಳು ಕಾಲ ಕಾಲಕ್ಕೆ ಭಾಳ ಬದಲಾಗ್ತಾನೆ ಇರ್ತವೆ. ಜನಪದರು ಕೆಲವನ್ನ ಉಳಿಸ್ಕೊಂಡಿದ್ದಾರೆ, ಕೆಲವು ಎಲ್ಲೋ ಒಂದೊಂದು ಸಾರಿ ನಮಗೆ ಹೊರಗೆ ಬಂದಂಗೆ ಕಾಣುತ್ತೆ. ಹಾಗಾಗಿ ಅವು ಬದಲಾಗೋದು ತಪ್ಪಲ್ಲ, ಬದಲಾದರೆ ಅವು ಬೇರೆ ಥರದ ಅರ್ಥಗಳಿಗೆ ಕಾರಣ ಆಗದೇ ಇರಬೇಕು ಅನ್ನೋದು ಭಾಳ ಮುಖ್ಯ.